ಇಂದಿನ ನಮ್ಮ ಮಕ್ಕಳಲ್ಲಿ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ, ಜ್ಞಾನ ಕುಂಠಿತವಾಗ್ತಾ ಇದ್ದು, ಪಾಲಕರು ಎಲ್ಲ ಮಕ್ಕಳಿಗೆ ಸಂಸ್ಕಾರ, ಸಂಪ್ರದಾಯ ಹಾಗೂ ಶಿಕ್ಷಣದ ಜ್ಞಾನವನ್ನು ಕಲಿಸಬೇಕು ಎಂದು ಮಹಂತೇಶ್ವರ ಮಠದ ಕಾಯಕ ಯೋಗಿ ಶಬ್ರ ಶ್ರೀ ಸಿದ್ದರಾಮ ಶಿವಾಚಾರ್ಯರು ಹೇಳಿದರು.
ಫಲ ಪಾಯ ಪಶು ಜೈಸೆ ಪೇಟ್ ಅಂಥ ಗಂಗಾದೇವಿ ಎಲ್ಲಿಯಾದರೂ ತ್ರಿವೇಣಿ ಸಂಗಮ ಎಲ್ಲಿಯಾದರೂ ಕಂಡುಕೊಳ್ತಾ ಇದ್ದೇವೆ ಕೇಳಿದ್ರೆ, ಚೌಡಾಪುರ ಗ್ರಾಮದ ತಾಂಡದೊಳಗೆ ಇವತ್ತು ಬಂಜಾರ ಸಮಾಜದ ಯಾವ ಸೇವಾಲಾಲ್ ಕೃಪೆಯಿಂದ, ಮಹಾಂತನ ಕೃಪೆಯಿಂದ, ಜಗದಂಬ ಮಾತೆಯ ಕೃಪೆಯಿಂದ ಎಲ್ಲಿಯಾದರೂ ನೋಡಿಕೊಳ್ತಾ ಇದ್ದೇವೆ ಕೇಳಿದ್ರೆ, ಅದು ಚೌಡಾಪುರ ತಾಂಡದ ಯಾವ ಬಂಜಾರ ಸಮಾಜವನ್ನು ನೋಡ್ಕೊಳ್ತಾ ಇರೋ ಮಾತನ್ನ ಇಲ್ಲಿ ಇವತ್ತು ಹೇಳಬೇಕಾಗಿದೆ.
ತಾಲೂಕಿನ ಚೌಡಾಪುರ ಗ್ರಾಮದ ಸೇವಾನಗರ ತಾಂಡದಲ್ಲಿ ನವಶಕ್ತಿ ದೇವಿಯ ನೂತನ ದೇವಸ್ಥಾನದ ಕಳಶಾರೋಹಣ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಶ್ರೀ ಜಗದಾಂಬ ದೇವಿಯ 15ನೇ ಅಗ್ನಿ ಜಾತ್ರಾ ಮಹೋತ್ಸವದ ಧರ್ಮಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ನವಶಕ್ತಿ ಪುಣ್ಯಾಶ್ರಮದ ವತಿಯಿಂದ ಆಯೋಜನೆಗೊಂಡಿರುವಂಥ ನೂತನ ದೇವಸ್ಥಾನದ ಕಳಶಾರೋಹಣ ಹಾಗೂ ಅಗ್ಗಿ ಜಾತ್ರೆ ಕಾರ್ಯಕ್ರಮ ನಿಜಕ್ಕೂ ಸಂತಸವನ್ನು ತಂದಿದ್ದು, ಬೆಳೆಯುತ್ತಿರುವಂತಹ ಇಂದಿನ ದೈನಂದಿನ ಯುಗದಲ್ಲಿ ನಮ್ಮ ಯುವ ಪೀಳಿಗೆಯಲ್ಲಿ ಸಂಸ್ಕೃತಿ, ಸಂಸ್ಕಾರ ಹಾಗೂ ಸಂಪ್ರದಾಯದ ಗುಣಗಳು ಕಡಿಮೆ ಆಗ್ತಾ ಇದ್ದು, ಪಾಲಕರು ಹಾಗೂ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡೋದರ ಜೊತೆಗೆ ಸಂಸ್ಕಾರವನ್ನು ಕೊಡಿಸಬೇಕು ಎಂದು ಪಾಲಕರಿಗೆ ಕಿವಿ ಮಾತನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಎರಡು ಜೋಡಿಗಳು ನವ ದಾಂಪತ್ಯಕ್ಕೆ ಕಾಲಿಟ್ಟರು. ಜೊತೆಗೆ ಸುದ್ದಿ 9 ಟಿವಿಯ ಕ್ಯಾಲೆಂಡರ್ ಕೂಡ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಬ್ರ ಶ್ರೀ ವೀರ ಮಹಂತ ಶಿವಾಚಾರ್ಯ ಚಿನ್ನಮಿಗರ, ಶ್ರೀ ಮುರಹರಿ ಮಹಾರಾಜರು, ಶ್ರೀ ಬಳಿರಾಮ ಮಹಾರಾಜರು, ಶ್ರೀ ಮಾತೆ ಲತಾದೇವಿ, ಪೂಜ್ಯ ಶ್ರೀ ಗೋಪಾಲ್ ಮಹಾರಾಜರು, ಶ್ರೀ ಭೀಮು ಮಹಾರಾಜರು, ಶ್ರೀ ಅನಿಲ್ ಸಾಹೇಬ್, ಶ್ರೀ ಸುರೇಶ ಮಹಾರಾಜ, ಶ್ರೀ ಶಂಕರ್ ಮಹಾರಾಜ್, ಮಾಜಿ ಸಚಿವ ರೇವು ನಾಯಕ್, ರಾಮಚಂದ್ರ ಜಾಧವ್, ಬಿಬಿ ನಾಯಕ್, ಕೇಮಸೇಂಗರ್ ರಾಠೋಡ್, ಬಂಜಾರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಅಪ್ಪು ರಾಠೋಡ್, ಮನೋಹರ್ ರಾಠೋಡ್, ನಾದುರಾಮ ರಾಠೋಡ್, ಕೃಷ್ಣ ರಾಠೋಡ್, ದತ್ತು ದೇವೇಂದ್ರ, ತಿಮ್ಮಣ್ಣ ಶೇಕು ಬಾಬಾ, ತುಳಜಿ ರಾಮ ರಾಠೋಡ್, ಸುರೇಶ್ ರಾಠೋಡ್, ಪ್ರೇಮ್ ಕುಮಾರ್ ರಾಠೋಡ್ ಸೇರಿದಂತೆ ಅನೇಕ ಗಣ್ಯರು, ಬಂಜಾರ ಸಮುದಾಯದ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸುಮ್ಮನೆ ಹಾಳಟ್ಟಿ ಕೊಚ್ಚಬಾರದು. ನಮ್ಮ ಸಮಾಜ, ನಮ್ಮ ಭಾರತ ದೇಶ ಉಜ್ವಲ ಮಾಡಬೇಕಾಗಿದೆ. ये हमारे बात है. ये आप सब लोग भारत लोग, चौड़ापुर लोग, बंजारा समाज लोग, हिंदू समाज लोग, सब सुनना चाहिए। इतने बात बोलकर मेरे छोटे आशीर्वाद प्रवचन विराम करते हैं। बोलो भारत माता की वंदे। ಜೋರಾಗಿ. ಎಲ್ಲಿ ನಡೆದಿದೆ? ಚೌಡಾಪುರ ತಾಂಡದೊಳಗೆ ಕಾರ್ಯಕ್ರಮ ನೆರವೇರ್ತಾ ಇದೆ. ರೇವಣ್ಣಕ್ಕೆ ಬಂದಿದ್ದಾರೆ, ಸಂತರು ಬಂದಿದ್ದಾರೆ, ಸಾಹೇಬರು ಬಂದಿದ್ದಾರೆ, ಮಹಂತ ಬಂದಿದ್ದಾನೆ, ವೀರಮಹಂತ ಬಂದಿದ್ದಾನೆ, ಹಲವಾರು ಜನರು, ತಾಯಂದಿರು ಬಂದಿದ್ದಾರೆ, ಹಿನ್ನೆಲೆ ಕುಳಿತುಕೊಂಡಿದ್ದಾರೆ. ಅಂತ ಎಲ್ಲರೂ ಬಾಯಿ ಬಿಚ್ಚಿ ಶಿವನಾಮವನ್ನು ನುಡಿಯದ ಬಾಯಿ ಬಕ್ಕಲ ಕುಡಿ ಅಂತ. ಬಹುಶಃ ಇಲ್ಲಿ ಯಾರ್ದಿಲ್ಲ, ಮತ್ತೆ ಜೋರಾಗಿ ಬಾಯಿ ಬಿಚ್ಚಿ ಆ ಮಾತೆಯ ಸ್ಮರಣೆ ಮಾಡಬೇಕಾಗಿದೆ, ಜಯ ಜಯಕಾರ ಮಾಡಬೇಕಾಗಿದೆ. बोलो भारत माता की। ತಾರಾಬಲಂ ಚಂದ್ರಬಲಂ ತು ದೇವಾಃ.
ಜೇವರ್ಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಬಂಜಾರ ಜನಾಂಗದ
गाडी एवढी देखो, ओपन करे गाडी, हा, देखो।
ವಿಶ್ವನಾಥ್ ಚವ್ಹಾಣ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೂ
ರೈಟ್.